ನಮಸ್ಕಾರ. ನಾವು ಇಂದು ಹೊಸಗನ್ನಡ ಸಾಹಿತ್ಯ ಚರಿತ್ರೆ ಅಂತಕ್ಕಂತಹ ಪ್ರೊಫೆಸರ್ ಎಲ್ ಎಸ್ ಶೇಷಗಿರಿ ರಾವ್ ಬರೆದಿರ್ತಕ್ಕಂತಹ ಪುಸ್ತಕದಲ್ಲಿ ಇರ್ತಕ್ಕಂತಹ ಇಂಪಾರ್ಟೆಂಟ್ ಅಂಶಗಳನ್ನ ಗಮನಿಸೋಣ. ಇವರು ಹೊಸಗನ್ನಡ ಸಾಹಿತ್ಯ ಚರಿತ್ರೆ ಬರೆದಿದ್ದಾರೆ. ಇದರಲ್ಲಿ ನಾನ್ ಕಂಡಂತೆ ಓದಿರ್ ಓದಿರೋ ಪ್ರಕಾರ ಎಲ್ಲನೂ ಸಹ ಇಂಪಾರ್ಟೆಂಟೆ. ಆದ್ರಿಂದ ಈ ಪುಸ್ತಕವನ್ನ ಓದಿ ಇದರಲ್ಲಿ ಇರ್ತಕ್ಕಂತಹ ಅಂಶಗಳನ್ನ, ಪ್ರಮುಖ ಅಂಶಗಳನ್ನ ಹೇಳ್ತೀನಿ. ಇದು ಎಚ್ ಎಸ್ ಟಿ ಆರ್ಗೂ ಯೂಸ್ ಆಗುತ್ತೆ, ಮತ್ತೆ ಪಿ ಯು ಕಾಲೇಜ್ ಲೆಕ್ಚರರ್ಸ್ಗೂ ಯೂಸ್ ಯೂಸ್ ಆಗುತ್ತೆ. ಅದಲ್ಲದೇನೆ very very important K P S C ಇಂದ ನಡೀತಕ್ಕಂತಹ ಗ್ರೂಪ್ ಸಿ ಹುದ್ದೆಗಳಿಗೆ ಎಲ್ಲದಕ್ಕೂ ಸಹ ಇದು ಬಹಳ ಪ್ರಾಮುಖ್ಯತೆ ಹೊಂದಿದೆ. ನೋಡಿ, ಹೊಸಗನ್ನಡ ಸಾಹಿತ್ಯ ಆರಂಭ ಕಾಲ ಎಷ್ಟರಲ್ಲಿ ಶುರುವಾಗುತ್ತೆ ಅಂದ್ರೆ ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಶುರುವಾಗುತ್ತೆ. ಇದನ್ನ ಪ್ರಾರಂಭಿಸಿದವ್ರು ಯಾರು ಅಂತಂದ್ರೆ ಬಿ ಎಂ ಶ್ರೀಕಂಠಯ್ಯ. ಇವರು ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಇಂಗ್ಲಿಷ್ ಗೀತೆಗಳು ಅಂತ ಅಂತ ಅಂದ್ಬಿಟ್ಟು ಒಂದು ಆ ಕವನಗಳ ಸಂಗ್ರಹವನ್ನ ಆಚೆ ತರ್ತಾರೆ. ಇದೇ ಹೊಸಗನ್ನಡ ಸಾಹಿತ್ಯದ ಪ್ರಥಮ ಆ ಕವನ ಸಂಕಲನ ಆಗುತ್ತೆ. ಇದು ಯಾವುವು ಅಂತಂದ್ರೆ ಇವು ಅನುವಾದ ಕವನಗಳು. ಇದರಲ್ಲಿ ಫಸ್ಟ್ ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಅವರು ಎಷ್ಟು ಕವನಗಳನ್ನ ಆ ಇದ್ ಮಾಡ್ತಾರೆ ಅಂತ ಅಂತಂದ್ರೆ ಹನ್ನೆರಡು ಕವನಗಳನ್ನ ಆ ಫಸ್ಟ್ ಮಾಡ್ತಾರೆ. ಎಷ್ಟು ಕವನ? ಹನ್ನೆರಡು ಕವನಗಳನ್ನ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಇವರು ಮಾಡ್ತಾರೆ. ತದನಂತರ ಇದಕ್ಕೆ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತ ನಾಲ್ಕು ಹೊಸದಾಗಿ ಮತ್ತೆ ಸೇರಿಸ್ತಾರೆ. ಮತ್ತೆ ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಅಂದ್ರೆ ಎರಡು ವರ್ಷ ಆದ ನಂತರ, ಮತ್ತೆ ಎರಡು ವರ್ಷ ಆದ ನಂತರ ಇಪ್ಪತ್ತೈದು ಕವನಗಳನ್ನ ಸೇರಿಸ್ತಾರೆ. ಇವರ ಈ ಕವನ ಸಂಕಲನದಲ್ಲಿ ಅಂದ್ರೆ ಇಂಗ್ಲಿಷ್ ಗೀತೆಗಳಲ್ಲಿ ಒಟ್ಟು ಎಷ್ಟು ಕವನಗಳಿದೆ ಅಂತ ಏನಾದ್ರು ಪ್ರಶ್ನೆ ಬಂತು ಅಂದ್ರೆ ಅರವತ್ತೊಂದು ಕವನ ಸಂಕಲನಗಳನ್ನ ನಾವು ಕವನಗಳನ್ನ ನಾವಿಲ್ಲಿ ನೋಡಬಹುದು. ನೆಕ್ಸ್ಟ್ ಇವರು ಇವರು ಪ್ರಾರಂಭ ಮಾಡೋದಕ್ಕಿಂತ ಮುಂಚೆನೇ ಮುದ್ದಣ್ಣನನ್ನ ನಾವು ಹೊಸಗನ್ನಡದ ಮುಂಗೋಳಿ ಅಂತ ಅಂತಂದ್ಬಿಟ್ಟು ಕರಿತೀವಿ. ಇವರು ರಾಮಾಶ್ವಮೇಧ ಅಂತಕ್ಕಂತಹ ಕೃತಿಯನ್ನ ಬರೀತಾರೆ. ಇವರ ಮೊದಲ ಹೆಸರೇನಪ್ಪಾ ಅಂತಂತಂದ್ರೆ ನಂದಳಿಕೆ ಲಕ್ಷ್ಮೀನಾರಾಯಣಪ್ಪ. ಇದು ಸಹ ಪ್ರಶ್ನೆ ಆಗಿದೆ. ಮುದ್ದಣ್ಣನ ಹೆಸರೇನು, ಮೊದಲ ಹೆಸರು ಅಂತ ಅಂದ್ಬಿಟ್ಟು ಅಥವಾ ಮೂಲ ನಾಮ ಏನು ಅಂತ ಅಂದ್ಬಿಟ್ಟು ಪ್ರಶ್ನೆಯಾಗಿದೆ. ನಂದಳಿಕೆ ಲಕ್ಷ್ಮೀನಾರಾಯಣಪ್ಪ. ಮತ್ತೆ ಹೊಸಗನ್ನಡ ಸಾಹಿತ್ಯದ ಪ್ರಥಮ ಆ ಸಂಕಲನ ಅಂದ್ರೆ ಅಥವಾ ಹೊಸಗನ್ನಡ ಸಾಹಿತ್ಯ ಎಲ್ಲಿ ಯಾವುದರಿಂದ ಶುರುವಾಯಿತು ಅಂತ ಅಂದ್ಬಿಟ್ಟು ಪ್ರಶ್ನೆ ಕೇಳಿದರೆ ಅದು ಇಂಗ್ಲಿಷ್ ಗೀತೆಗಳಿಂದ. ಆ ಇಂಗ್ಲಿಷ್ ಗೀತೆಗಳನ್ನ ಬರ್ದವ್ರು ಯಾರು ಅಂತಲೂ ಸಹ ಪ್ರಶ್ನೆ ಕೇಳಿದರೆ ಯಾರು ಅಂತಂತಂದ್ರೆ ಬಿ ಎಂ ಶ್ರೀಕಂಠಯ್ಯ.
ನಂತರ ಎಂ ಎಸ್ ಪುಟ್ಟಣ್ಣನವರ ಮಾಡಿದ್ದುಣ್ಣು ಮಹಾರಾಯ. ಇವು ಫಸ್ಟೇನೆ ಆಧುನಿಕ ಕನ್ನಡ ಸಾಹಿತ್ಯದ ಉದಯಕ್ಕೆ ಪ್ರಾರಂಭ ಆಯಿತು ಅಂತಂತಂದ್ಬಿಟ್ಟು ಹೇಳ್ಬೋದು. ಆದ್ರೆ ಹೊಸಗನ್ನಡ ಸಾಹಿತ್ಯ ಕಾಲ ಎಷ್ಟರಿಂದ ಶುರುವಾಯಿತು ಅಂತಂದ್ರೆ ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಬಿ ಎಂ ಶ್ರೀಕಂಠಯ್ಯನವರು ರಚಿಸಿದಂತಹ ಇಂಗ್ಲಿಷ್ ಗೀತೆಗಳಿಂದ ಶುರುವಾಯಿತು ಅಂತ ಅಂತ ಅಂದ್ಬಿಟ್ಟು ಹೇಳ್ಬಹುದು. ನೆಕ್ಸ್ಟ್ ಅದು ಅಲ್ದೇನೆ ಅದರ ಜೊತೆಗೇನೆ ವೆಂಕಟರಮಣ ಶಾಸ್ತ್ರಿ ಸೂರಿರವರು ಬರೆದಿರ್ತಕ್ಕಂತಹ ಇಗ್ಗಪ್ಪ ಹೆಗ್ಗಡೆಯ ವಿಹ ವಿವಾಹ ಪ್ರಹಸನ ಅಂತಕ್ಕಂತಹ ನಾಟಕ, ಇದು ಹೊಸಗನ್ನಡ ಸಾಹಿತ್ಯದ ಮೊದಲ ನಾಟಕವಾಗಿದೆ. ಹೊಸಗನ್ನಡ ಸಾಹಿತ್ಯದ ಮೊದಲ ನಾಟಕ ಯಾವ್ದಪ್ಪ ಅಂತಂದ್ರೆ ಇಗ್ಗಪ್ಪ ಹೆಗ್ಗಡೆಯ ವಿವಾಹ ವಿವಾಹ ಪ್ರಹಸನ. ಅದೇ ಕನ್ನಡ ಸಾಹಿತ್ಯದಲ್ಲಿ ಪ್ರಥಮ ನಾಟಕ ಯಾವುದು ಅಂತ ಅಂತಂದ್ಬಿಟ್ಟು ಪ್ರಶ್ನೆಯನ್ನ ಏನಾದ್ರು ಕೇಳಿದ್ರೆ ಅಥವಾ ಕೇಳಿದರೆ ಆಲ್ರೆಡಿ ಯಾವುದು ಅಂತಂತಂದ್ರೆ ಮಿತ್ರಾವಿಂದ ಗೋವಿಂದ, ಸಿಂಗಾರಾರ್ಯರ ಮಿತ್ರಾವಿಂದ ಗೋವಿಂದ, ಇದು ಕನ್ನಡ ಸಾಹಿತ್ಯದ ಮೊದಲ ನಾಟಕವಾಗಿದೆ. ಹೊಸಗನ್ನಡ ಸಾಹಿತ್ಯದ ಮೊದಲ ನಾಟಕ ಅಂತ ಏನಾದ್ರೂ ಬಂತು ಅಂದ್ರೆ ಇಗ್ಗಪ್ಪ ಹೆಗ್ಗಡೆಯ ವಿವಾಹ ಪ್ರಹಸನ ಪ್ರಹಸನ ಅಂತಕ್ಕಂಥದ್ದು ಮೊದಲ ನಾಟಕ. ಇದಲ್ದೇನೆ ಅಂದ್ರೆ ಇಷ್ಟು ಜನ ಸಾಹಿತ್ಯವನ್ನ ರಚನೆ ಮಾಡಿದ್ರು ಸಹ ಆ ಇಲ್ಲಿ ಆ ಏನಂದ್ರೆ ರಾಘವಾಂಕನ ಹರಿಶ್ಚಂದ್ರ ಕಾವ್ಯ ಮತ್ತೆ ಕುಮಾರವ್ಯಾಸನ ಗದುಗಿನ ಭಾರತ. ನೋಡಿ, ಕುಮಾರವ್ಯಾಸನ ಗದುಗಿನ ಭಾರತವನ್ನ ಕರ್ನಾಟ ಭಾರತ ಕಥಾಮಂಜರಿ ಅಂತಲೂ ಕರೀತಾರೆ. ಅವರು ನೀವು ಕರ್ನಾಟ ಭಾರತ ಕಥಾಮಂಜರಿ ಅಂತ ಹೇಳ್ಬಾರ್ದು, ಕರ್ನಾಟ ಭಾರತ ಕಥಾಮಂಜರಿ ಅದನ್ನು ಕೊಟ್ಟು ಕೇಳ್ಬೋದು. ಕುಮಾರವ್ಯಾಸನ ಕೃತಿ ಯಾವುದು, ಸರಿಯಾದ ರೂಪ ಗುರುತಿಸಿ ಅಂತ ಅಂತಂದ್ಬಿಟ್ಟು. ಯಾಕೆ ಅಂತಂದ್ರೆ ಬ ಪೊನ್ನಂದು ಭುವನೈಕ್ಯ ರಾಮಾಭ್ಯುದಯ ಅಂತಕ್ಕಂತಹ ಒಂದು ಕೃತಿ ಇದೆ, ಅದನ್ನ ಭುವನೈಕ್ಯ ರಾಮಾಭ್ಯುದಯದ ಸರಿಯಾದ ರೂಪವನ್ನ ಗುರುತಿಸಿ ಅಂತ ಅಂದ್ಬಿಟ್ಟು ಪ್ರಶ್ನೆ ಕೇಳಿದ್ದಾರೆ. ಅದೇ ತರನೇ ಕುಮಾರವ್ಯಾಸನ ಕರ್ನಾಟ ಭಾರತ ಕಥಾಮಂಜರಿ ಸರಿಯಾದ ರೂಪ ಯಾವುದು ಅಂತ ಅಂದ್ಬಿಟ್ಟು ಕೊಟ್ಟು ಪ್ರಶ್ನೆ ಕೇಳ್ಬೋದು. ಅದಕ್ಕೆ ನಿಮ್ದು ನೀವು ಸರಿಯಾಗಿ ಗುರುತಿಸ್ಬೇಕಾಗಿರೋದು ಯಾವ್ದಪ್ಪ ಅಂದ್ರೆ ಕರ್ನಾಟ ಅಂತಕ್ಕಂಥದ್ದು. ನೆಕ್ಸ್ಟ್ ಷಡಕ್ಷರಿಯ ರಾಜಶೇಖರ ವಿಲಾಸ ಮತ್ತೆ ಕಾಳಿದಾಸನ ಶಾಕುಂತಲಾ ನಾಟಕಗಳು, ಇವೆಲ್ಲ ಹೆಚ್ಚು ಪ್ರಸಿದ್ಧಿಯನ್ನ ಪಡೆದಿದ್ವು. ಆದ್ರೆ ಇವ್ರು ಬರೆದಿರ್ತಕ್ಕಂಥ ಇಂಗ್ಲಿಷ್ ಸಾಹಿತ್ಯ ಅವೆಲ್ಲ ಅಷ್ಟು ಪ್ರಚುರ ಆಗ್ಲಿಲ್ಲ ಅಂತ ಅಂದ್ಬಿಟ್ಟು ಶೇಷಗಿರಿರಾವ್ ತಮ್ಮ ಪುಸ್ತಕದಲ್ಲಿ ಹೇಳ್ತಾರೆ. ನೆಕ್ಸ್ಟ್ ಭವತಿ ಭಿಕ್ಷಾನ್ ದೇಹಿ, ಇದು ಮುದ್ದಣ ತನ್ನ ರಾಮಾಶ್ವಮೇಧ ಕೃತಿಯಲ್ಲಿ ಬಳಸ್ತಾನೆ. ಹೆಚ್ಚು ಹ್ಮ್ ಬಳಕೆಗೆ ತಂದು ಈ ಭವತಿ ಭಿಕ್ಷಾನ್ ದೇಹಿ ಎನ್ನುವಂತಹ ಮಂತ್ರವನ್ನ ಹೆಚ್ಚು ಪ್ರಸಿದ್ಧಿ ಪಡಿಸ್ತೋರು ಮತ್ತೆ ಆ ಮಂತ್ರವನ್ನ ಮೆಚ್ಚಿದ್ದು ಯಾರಪ್ಪ ಅಂತಂತಂದ್ರೆ ಮುದ್ದಣ. ಪ್ರಶ್ನೆ ಕೇಳ್ಬೋದು, ಭವತಿ ಭಿಕ್ಷಾನ್ ದೇಹಿ ಈ ಆ ಮಂತ್ರ ಯಾವ ಕೃತಿಯಲ್ಲಿ ಬಂದಿದೆ ಅಂತ ಅಂತಂದ್ರೆ ರಾಮಾಶ್ವಮೇಧ. ಈ ಸಲ ಆ.
ಕೆಸೆಟ್ ಪರೀಕ್ಷೆಯಲ್ಲಿ ಕೇಳಿದ್ರು, ಆ ಏನಂತಂದ್ರೆ ಪುಸ್ತಕದ ಬದನೆಕಾಯಿ ಇದನ್ನ ಯಾರು ಬಳಸಿದರೆ ಅಂತ, ರತ್ನಾಕರ ವರ್ಣಿ. ಅದೇ ತರನೇ ಭವತಿ ಭಿಕ್ಷಾಂದೇಹಿ ಅನ್ನುವಂತಹ ಮಂತ್ರವನ್ನ ಬಳಸಿದ್ಯಾರು ಅಂತ ಕೇಳಿದ್ರೆ ರಮ ರಾಮಾಶ್ವಮೇಧ ಅಂತಕ್ಕಂಥ ಕೃತಿಯಲ್ಲಿ ಮುದ್ದಣ. ಜೊತೆಗೆ ಈ ಭವತಿ ಭಿಕ್ಷಾಂದೇಹಿ ಅನ್ನುವಂತಹ ಮಂತ್ರವನ್ನ ಸಹ ಇವರು ಹೆಚ್ಚು ಇಷ್ಟ ಪಡ್ತಾರೆ. ನೆಕ್ಸ್ಟು ಹೊಸಗನ್ನಡ ಸಾಹಿತ್ಯದ ಆರಂಭದ ಕಾಲ ಎಷ್ಟರಿಂದ ಶುರುವಾಯ್ತು ಅಂತಂದ್ರೆ ಹತ್ತೊಂಬತ್ತನೇ ಶತಮಾನದ ಉತ್ತರಾರ್ಧ. ಹತ್ತೊಂಬತ್ತನೇ ಶತಮಾನದ ಉತ್ತರಾರ್ಧದಿಂದ ನಾವು ಹೊಸಗನ್ನಡ ಸಾಹಿತ್ಯದ ಆರಂಭವನ್ನ ಕಾಣ್ಬೋದು. ಎಷ್ಟರಲ್ಲಿ ಅಂತಂದ್ರೆ ಅಂದ್ರೆ ಈಗ ಸಾವಿರದ ಎಂಟುನೂರ ಎಂಟುನೂರು ಇದನ್ನ ಮತ್ತೆ ಸಾವಿರದ ಒಂಬೈನೂರರವರೆಗೆ ಕಾಲವನ್ನ ನಾವು ಹತ್ತೊಂಬತ್ತನೇ ಶತಮಾನ ಅಂತ ಅಂದ್ಬಿಟ್ಟು ಕರಿತೀವಿ ಅಲ್ವಾ. ಇಲ್ಲಿ ಹತ್ತೊಂಬತ್ತನೇ ಶತಮಾನದ ಉತ್ತರಾರ್ಧ ಅಂತ ಏನಾದ್ರು ಬಂತು ಅಂತಂತಂದ್ರೆ ಆ ಸಾವಿರದ ಎಂಟುನೂರ ಐವತ್ತರ ನಂತರ, ಸಾವಿರದ ಎಂಟುನೂರ ಐವತ್ತರ ನಂತರದಿಂದ ಸಾವಿರದ ಒಂಬೈನೂರ ಐವತ್ತರ ಒಳಗೆ ಹೊಸಗನ್ನಡ ಸಾಹಿತ್ಯದ ಆರಂಭವನ್ನ ನಾವು ಕಾಣಬಹುದು. ಅದೇ ತರನೇ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಿಂದ ಸಾವಿರದ ಎಂಟುನೂರ ಮೂವತ್ತೊಂದರವರೆಗೆ ಇಂಗ್ಲಿಷ್ ಅಧಿಕಾರಿಗಳು ಭಾರತವನ್ನ ಆಳ್ವಿಕೆ ಮಾಡ್ತಾರೆ, ಸಾರಿ ಮೈಸೂರು ಸಂಸ್ಥಾನವನ್ನ ಆಳ್ವಿಕೆ ಮಾಡ್ತಾರೆ. ಆ, ಅಂದ್ರೆ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ಟಿಪ್ಪು ಸುಲ್ತಾನ್ ಮರಣದ ನಂತರ ಆ ಮುಮ್ಮಡಿ ಕೃಷ್ಣರಾಜ ಒಡೆಯರಿಗೆ ಮೈಸೂರು ಸಂಸ್ಥಾನವನ್ನ ಬಿಟ್ಕೊಡ್ತಾರೆ. ಆದ್ರೆ ಅದೇ ಸಂದರ್ಭದಲ್ಲಿ ನಗರ ದಂಗೆ ಆಗುತ್ತೆ. ಆ ನಗರ ದಂಗೆ ಆದ ಕಾರಣ ಮುಮ್ಮಡಿ ಕೃಷ್ಣರಾಜ ಒಡೆಯರು ಆ ನಗರ ದಂಗೆಯನ್ನ ಹತ್ತಿಕ್ಲಿಲ್ಲ ಅಂತಂತಂದ್ಬಿಟ್ಟು ಬ್ರಿಟಿಷರು ಆ ಕಾರಣವನ್ನ ನೀಡಿ ಅಲ್ಲಿ ಕಮಿಷನರ ಆಳ್ವಿಕೆಯನ್ನ ತರ್ತಾರೆ. ಎಲ್ಲಿಂದ ಎಲ್ಲಿವರೆಗೆ ಅಂದ್ರೆ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಿಂದ ಸಾವಿರದ ಎಂಟುನೂರ ಮೂವತ್ತೊಂದರವರೆಗೆ ಕಮಿಷನರ್ ಆಳ್ವಿಕೆಯನ್ನ ತರ್ತಾರೆ. ಆ ಸಂದರ್ಭದಲ್ಲಿ ಏನಾಗುತ್ತಪ್ಪ ಅಂತಂದ್ರೆ ಇಂಗ್ಲಿಷ್ ಅಧಿಕಾರಿಗಳು ಮೈಸೂರು ಸಂಸ್ಥಾನಕ್ಕೆ ಬರ್ತಾರೆ. ಆಗ ಆ ಈ ಮೈಸೂರು ಸಂಸ್ಥಾನದಲ್ಲಿ ಇಂಗ್ಲಿಷ್ ಶಿಕ್ಷಣಕ್ಕೆ ಪ್ರಾಮುಖ್ಯತೆ ದೊರೆಯುತ್ತೆ. ಅಂದ್ರೆ ಇಲ್ಲಿ ಶಾಲೆಗಳು ಶುರುವಾಗ್ತವೆ. ಆ ಶಾಲೆಗಳಲ್ಲಿ ಇಂಗ್ಲಿಷ್ ಶಿಕ್ಷಣವನ್ನ ಕಲಿಸ್ಲಿಕ್ಕೆ ಪ್ರಯತ್ನವನ್ನ ಪಡ್ತಾರೆ. ಹೀಗೆ ಆ ಅದರ ಪ್ರಕಾರ ಜಾನ್ ವಿಸ್ಕಿನ್ ಅಂತಕ್ಕಂಥವ್ರು, ಜಾನ್ ವಿಸ್ಕಿನ್ಸ್ ಅಂತಕ್ಕಂಥವ್ರು ಭಗವದ್ಗೀತೆಯನ್ನ ಇಂಗ್ಲಿಷ್ಗೆ ಅನುವಾದವನ್ನ ಮಾಡ್ತಾರೆ. ನೋಡಿ, ನಮ್ಮ ಭಾರತೀಯ ಸಂಸ್ಕೃತಿಯನ್ನ ಬೇರೆ ಬೇರೆ ಭಾಷೆಗಳಲ್ಲಿ ತೋರಿಸ್ಬೇಕು ಅಂತ ಅಂದ್ಬಿಟ್ಟು, ಪ್ರಚುರಪಡಿಸ್ಬೇಕು ಅಂತ ಅಂದ್ಬಿಟ್ಟು ಚಾರ್ಲ್ಸ್ ವಿಸ್ಕಿನ್ ರವರು ಭಗವದ್ಗೀತೆಯನ್ನ ಇಂಗ್ಲಿಷ್ಗೆ ಅನುವಾದ ಮಾಡ್ತಾರೆ. ಇದು ಸಹ ಪ್ರಶ್ನೆ ಆಗಿದೆ, ಭಗವದ್ಗೀತೆಯನ್ನ ಇಂಗ್ಲಿಷ್ಗೆ ಭಾಷಾಂತರಿಸಿದವರು ಯಾರು ಅಂತ. ಪ್ರಥಮವಾಗಿ ಚಾರ್ಲ್ಸ್ ವಿಸ್ಕಿನ್ ಅಂತಕ್ಕಂಥವ್ರು. ಆಗ ಗವರ್ನರ್ ಆಗಿದ್ದಂತಹ ವಾರನ್ ಹೇಸ್ಟಿಂಗ್ ಭಗವಿ ಭಗವದ್ಗೀತೆಯನ್ನ ಕುರಿತು ಏನ್ ಹೇಳ್ತಾರಪ್ಪ ಅಂತಂದ್ರೆ, ಶ್ರೇಷ್ಠ ಸೋಪಜ್ಞ ರಚನೆ, ಕಲ್ಪನೆ, ತರ್ಕ ಮತ್ತು ಪದ ಸಂಪತ್ತಿನಲ್ಲಿ ಅಸಮಾನವಾದದ್ದು. ಇದು ನಾವೀಗ್ಲೂ ಸಹ ಭಗವದ್ಗೀತೆಯನ್ನ ಇಡೀ ಪ್ರಪಂಚದಲ್ಲಿ ಅತ್ಯಂತ ಶ್ರೇಷ್ಠ ಅಂತಲೇ ಅನ್ ಪರಿಗಣಿಸಿದ್ದಾರೆ. ಅದಕ್ಕೆ ಆ ವಾರನ್ ಹೇಸ್ಟಿಂಗ್ ಏನ್ ಹೇಳ್ತಾನೆ, ಈ ಭಗವದ್ಗೀತೆಯನ್ನ ನೋಡಿ, ಆ ಭಗವದ್ಗೀತೆ ಸಾರವನ್ನ ಓದಿ ಶ್ರೇಷ್ಠ ಸೋಪಜ್ಞ ರಚನೆ, ಕಲ್ಪನೆ, ತರ್ಕ ಮತ್ತು ಪದ ಸಂಪತ್ತಿನಿಂದ, ಇಲ್ಲಿ ಸಂಪತ್ತು ಅಂತಕ್ಕಂಥದ್ದು ಬಿಟ್ಟೋಗಿದೆ, ಸಂಪತ್ತಿನಿಂದ ಅಸಮಾನವಾದುದು ಎಂದು ಆ ವಾರನ್ ಹೇಸ್ಟಿಂಗ್ ಅವರು ಹೇಳಿದರೆ. ಇಲ್ಲಿಗೆ ಆ ಇದು ಇಷ್ಟು ಆ, ಹೊಸಗನ್ನಡ ಸಾಹಿತ್ಯದ ಬಗ್ಗೆ ಆ, ಮುಗಿತು. ಮುಂದಿನ ತರಗತಿಯಲ್ಲಿ ನಾವು ಇದರ ಬಗ್ಗೆ ತಿಳ್ಕೊಳ್ಳೋಣ.